ನಮಸ್ಕಾರ ವೀಕ್ಷಕರೇ, Mata-Mandira ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ನಾವು ಕೇರಳ ಕರ್ನಾಟಕ ಗಡಿ ಪ್ರದೇಶದ ಮಂಜೇಶ್ವರ ಮಣಿತೀರ್ಥ ನದಿ ಕಿನಾರೆಯಲ್ಲಿರುವಂತಹ ಒಂದು ಅಪೂರ್ವವಾದ ಮತ್ತು ಸಾಧಕರೊಬ್ಬರು ನೆಲೆಯಾಗಿದ್ದ ಒಂದು ಪವಿತ್ರ ಮಣ್ಣಿನ ಸ್ಥಳ ಈ ಒಂದು ಕ್ಷೇತ್ರ ಶ್ರೀ ಮಂಗೇಶ ಮಹಾಲಕ್ಷ್ಮಿ ಶಾಂತದುರ್ಗ ದೇವಸ್ಥಾನ ಮಂಜೇಶ್ವರದಲ್ಲಿದ್ದೇವೆ. ಈ ಕ್ಷೇತ್ರದ ಬಗ್ಗೆ ಬಹುಶಃ Abbakka T ವಿಯಲ್ಲಿ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನು ಪ್ರಸಾರಿಸಿದ್ದೆವು. ಆದರೆ ಈ ಮೂಲ ನೆಲೆಯ ಬಗ್ಗೆ ಕೇಳುವಾಗ ನಿಜಕ್ಕೂ ನಾವು ಅಚ್ಚರಿಗೊಂಡೆವು. ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ಭಗವಾನ್ ನಿತ್ಯಾನಂದರು ಸುಮಾರು ಮೂರು ವರ್ಷಗಳ ಕಾಲ ಏನು ಇಲ್ಲಿ ಅರಂತಡೆ ಅಂತ ಇತ್ತು, ಅರಮನೆ ಇತ್ತು, ಅಲ್ಲಿ ಜೀವಂತವಾಗಿ ಈ ಒಂದು ಹಿರಿಯರ ಜೊತೆಗೆ ಬದುಕಿದ್ದರು ಅನ್ನುವಂಥ ಸತ್ಯವನ್ನು ತಿಳಿದುಕೊಂಡಾಗ ನಿಜವಾಗಿಯೂ ರೋಮಾಂಚನವಾಗುತ್ತದೆ. ಭಗವಾನ್ ನಿತ್ಯಾನಂದರು ಯಾವ ಯಾವ ಕ್ಷೇತ್ರದಲ್ಲಿ ನೆಲೆಯೂರಿದ್ದಾರೆ ಅಥವಾ ಯಾವ ಅವರು ಕುಳಿತ, ಅವರು ನಿಂತ, ಅವರು ಮಲಗಿದ, ಅವರು ನೀರು ಕುಡಿದ ಯಾವ ಸ್ಥಳಗಳಿದೆ ಅವೆಲ್ಲವೂ ಇವಾಗ ಕಾರಣಿಕದ ಸ್ಥಳವಾಗಿ ಬೆಳಗಿದ್ದನ್ನು ನಾವು ನೋಡಿದ್ದೇವೆ. ಆದರೆ ಈ ಒಂದು ಕ್ಷೇತ್ರದಲ್ಲಿ ಸುಮಾರು ಇಲ್ಲಿಯ ಅರಮನೆಯಲ್ಲಿ ಎರಡೂವರೆ ವರ್ಷಗಳ ಕಾಲ ಈ ಕುಟುಂಬದ ಜೊತೆಗೆ ಆ ಭಗವಾನ್ ನಿತ್ಯಾನಂದರು ಬದುಕಿದ್ದಾರೆ ಅಂತ ಹೇಳಿದರೆ ಈ ಈ ಕ್ಷೇತ್ರಕ್ಕೆ ಬಂದ ನಾವೆಲ್ಲರೂ ಧನ್ಯರು ಅಂತಾಗ್ತದೆ. ಹಾಗಿದ್ರೆ ಈ ಕ್ಷೇತ್ರದ ನವರಾತ್ರಿ ಉತ್ಸವದ ಸಂದರ್ಭ, ಇಲ್ಲಿ ಬರುವ ಭಕ್ತರ ಅನುಭವಗಳು, ಈ ಕ್ಷೇತ್ರದಲ್ಲಿ ಆಗುವಂತಹ ಏನು ಭಕ್ತರ ಇಷ್ಟಾರ್ಥಗಳು ಈಡೇರುವಂತಹ ಸನ್ನಿವೇಶಗಳಿದೆ, ಅವೆಲ್ಲವನ್ನು ನೋಡುವುದಕ್ಕಾಗಿ ನಾವೀಗ ಕ್ಷೇತ್ರದ ಒಳಗಡೆ ಹೋಗೋಣ. ನೀವು ಕೂಡ ನಮ್ಮ ಜೊತೆಗೆ ಬನ್ನಿ.
Mata-Mandira ವಿಶೇಷ ಕಾರ್ಯಕ್ರಮದಲ್ಲಿಂದು ಮಂಜೇಶ್ವರದ ಶ್ರೀ ಮಂಗೇಶ ಮಹಾಲಕ್ಷ್ಮೀ ಶಾಂತಾದುರ್ಗಾ ದೇವಸ್ಥಾನದ ಕಾರಣಿಕಗಳ ಬಗ್ಗೆ ಬೆಳಕು ಚೆಲ್ಲಿದ್ದೇವೆ. ಮೇಲ್ನೋಟಕ್ಕೆ ಈ ಕ್ಷೇತ್ರ ಇತ್ತೀಚೆಗೆ ಬೆಳಕಿಗೆ ಬಂತು ಎನ್ನುವವರಿದ್ದಾರೆ. ಆದರೆ ಇಲ್ಲಿನ ಇತಿಹಾಸವನ್ನು ತಿಳಿದಾಗ ನಿಜಕ್ಕೂ ಅಚ್ಚರಿಯಾಗುತ್ತದೆ. ಸುಸಂಸ್ಕೃತ ಕುಟುಂಬವೊಂದು ಆರಾಧಿಸಿಕೊಂಡು ಬರುತ್ತಿರುವ ಕಾರಣಿಕ ಶಕ್ತಿಗಳ ಬಗ್ಗೆ ತಿಳಿಯುವಾಗ ದಿಗ್ಭ್ರಮೆಯಾಗುತ್ತದೆ. ಭಗವಾನ್ ನಿತ್ಯಾನಂದರೇ ಈ ಮಣ್ಣಿನಲ್ಲಿ ಎರಡೂವರೆ ವರ್ಷ ಬದುಕಿ ಮಾಡಿರುವ ಪವಾಡ ಕೇಳಿದಾಗ ರೋಮಾಂಚನವಾಗುತ್ತದೆ. ಹೇಗಿತ್ತು ಆ ದಿನಗಳು? ಕುಟುಂಬದ ಹಿರಿಯ ಮಾತೆ ಶ್ರೀಮತಿ ಉಷಾ ಮಂಜೇಶ್ವರ್ ವಿವರಿಸುತ್ತಾರೆ, ಕೇಳಿ.
ನಿಮ್ಮ ಹೆಸರು?
ನನ್ನ ಹೆಸರು ಉಷಾ ಮಂಜೇಶ್ವರ್ ಅಂತ. ನಾನು ಈ ಮಂಜೇಶ್ವರ ಕುಟುಂಬಕ್ಕೆ ಸೇರಿದವಳು. ನ ಇದು ಇಲ್ಲಿ ಇವಾಗ ಶಾಂತಾದುರ್ಗ ದೇವಸ್ಥಾನ ಆಗಿದೆ. ಇದು ಮೂಲ ಈ ಮಂಜೇಶ್ವರ ಕುಟುಂಬದ ಅರಮನೆ ಇದ್ದ ಜಾಗ. ಅಲ್ಲಿ ದೊಡ್ಡ ನಾಲ್ಕು ಸುತ್ತಿನ ಅರಮ್ ಒಂದು ಥರ ಅರಮನೆ ಅಂತಲೇ ಕರಿತಾ ಇದ್ರು ಎಲ್ಲರೂ. ಆ ಮನೆಯಲ್ಲಿ ನನ್ನ ಅಜ್ಜಿ ನನಗೆ ಹೇಳಿದ್ದು ನಾನಿವಾಗ ನಿಮಗೆ ಹೇಳ್ತಾ ಇದ್ದೇನೆ. ನನ್ನ ಅಜ್ಜಿಗೆ ಹದಿಮೂರು ವರ್ಷದಲ್ಲಿ ಮದುವೆ ಆಗಿ ಅವರು ಬಂದಿದ್ದು ಈ ಮಂಜೇಶ್ವರ ಕುಟುಂಬಕ್ಕೆ. ಅವರು ಬಂದು ಅವರ ಸಣ್ಣ ಮಗು, ಅದು ನನ್ನ ಅಪ್ಪ, ಅದು ನೈನ್ಟೀನ್ ಟ್ವೆಂಟಿ ಒನ್ನಲ್ಲಿ ನನ್ನ ಅಪ್ಪ ಹುಟ್ಟಿದ್ದು. ನನ್ನ ಅಪ್ಪ ಸಣ್ಣ ಮಗು ಇರುವಾಗ ಒಂದು ದಿನ ಒಬ್ಬರು ಸಾಧು, ಬರೇ ಒಂದು ಲಂಗೋಟಿ ಮಾತ್ರ ಅಂತೆ, ಅದು ಓಡಿ ಬಂದು ಮದು ಮನೆಯ ಎದುರಿನ ಬಾಗಿಲು ಕಂಪ್ಲೀಟ್ ಓಪನ್ನೇ ಇಡ್ತಾ ಇದ್ರು ಆ ಕಾಲದಲ್ಲಿ. ಓಡಿ ಬಂದು ಸೀದಾ ದೇವರ ಕೋಣೆಯ ಮಾಳಿಗೆಯಲ್ಲಿ ಹೋಗಿ ಕೂತ್ರಂತೆ. ಇದು ಅವರು ಅವರು ಸರಿ ಇಲ್ಲ, ಅವರಿಗೆ ಉಪದ್ರ ಕೊಡುವವರು, ದಾರಿಯಲ್ಲಿ ಹೋಗುವವರು ಅವರನ್ನು ಓಡಿಸಿಕೊಂಡು ಬಂದದ್ದು. ಹಾಗೆ ಈ ಮನೆಗೆ ಬಂದು ನಮ್ಮ ದೇವರ ಕೋಣೆಯ ಮಾಳಿಗೆಯಲ್ಲಿ, ದೇವರ ಕೋಣೆ ಅಂದರೆ ಒಂದು ಗುಡಿ ಥರ ಇತ್ತು ಅದು, ಅದರ ಮೇಲೆ ಮಾಳಿಗೆ ಇತ್ತು. ಆ ಮಾಳಿಗೆಯಲ್ಲಿ ಬಂದು ಕೂತರು. ಕೂತವರು ಎರಡು ದಿನ ಆದರೂ ಕೆಳಗೆ ಬರಲೇ ಇಲ್ಲಂತೆ. ಮೂರನೇ ದಿನ ನನ್ನ ಅಜ್ಜಿ ಹೋಗಿ ಅವರ ಹತ್ರ ಬೇಡಿದ್ರಂತೆ, ಎರಡು ದಿನ ಆಯಿತು, ನೀವು ಏನು ಆಹಾರ ನೀರು ಸ್ವೀಕರಿಸಿದ್ದು ನಾವು ನೋಡಲಿಲ್ಲ, ನಾವು ನಮ್ಮ ಹತ್ರ ನೀವು ಏನು ಹೇಳೂ ಇಲ್ಲ ಅಂತೇಳಿ. ಹಾಗೆ ನೀವು ಏನು ತಗೊಳ್ತೀರಿ ಅಂತ ಹೇಳುವಾಗ ನನಗೆ ಇಷ್ಟು ಏನಾದರೂ ನೀವು ಕೊಟ್ಟರೆ ನಾನು ತಗೊಳ್ತೇನೆ ಅಂತ ಹೇಳಿದ್ರಂತೆ. ಆಗ ನನ್ನ ಅಜ್ಜಿ, ನನ್ನ ತಂದೆ ತಂದೆಯ ತಾಯಿ, ಅವರು ಮೊಸರನ್ನ ಮಾಡಿ ತಂದು ಅವರ ಎದುರಿನಲ್ಲಿ ಇಟ್ಟರಂತೆ. ಆವಾಗ ಅವರು, ನನಗೆ ಊಟ ಮಾಡಲಿಕ್ಕೆ ಆಗುದಿಲ್ಲ, ನನ್ನ ಕೈ ಬೆರಳೆಲ್ಲ ಹೀಗೆ ಇದೆ ಅಂತ ತೋರಿಸಿದ್ರಂತೆ. ಆವಾಗ ನಮ್ಮ ನನ್ನ ಅಜ್ಜಿ ಅವರಿಗೆ ಆ ಮೊಸರನ್ನು ಅನ್ನವನ್ನು ಹೀಗೆ ಕೈ ತುತ್ತು ಮಾಡಿ ಅವರಿಗೆ ತಿನ್ನಿಸಿದ್ರಂತೆ. ಹಾಗೆ ಆ ಮನೆಯಲ್ಲಿ ಅವರು ಎರಡು ವರ್ಷ ಅದೇ ಮನೆಯಲ್ಲಿ ಇದ್ದರು. ಆಮೇಲೆ ಯಾವಾಗಲೂ ನನ್ನ ಅಜ್ಜಿಗೆ ಹೇಳುದಂತೆ, ಅನ್ನದಾನ ಮಾಡು, ಅನ್ನದಾನ ಮಾಡು, ಬಡವರಿಗೆ ಕೊಡು, ಊಟ ಹಾಕು, ಈ ಥರ ಎಲ್ಲ ಹೇಳ್ತಾ ಇದ್ರಂತೆ. ಆದರೆ ನನ್ನ ಅಜ್ಜಿದ್ದು ಇದು ತಾಯಿ ಮನೆ. ತಾಯಿ ಮನೆಯಲ್ಲಿ ಬಂದು ಇವಳು ಯಜಮಾನ್ತಿಗೆ ಮಾಡ್ತಾಳೆ ಅಂತ ಬಾಕಿಯವರದ್ದೆಲ್ಲ ಸ್ವಲ್ಪ ಮಾತುಗಳೆಲ್ಲ ಇವಳಿಗೆ ಬಂತು. ಆದರೆ ತಾಯಿ ಮನೆಯಲ್ಲಿಯೂ ಆಗಿನ ಕಾಲದಲ್ಲಿ ಹುಡುಗಿಯರಿಗೆ, ಗಂಡಸರಿಗೆ ಎಷ್ಟು ರೈಟ್ಸ್ ಇರ್ತದೋ, ಹುಡುಗರಿಗೆ ಎಷ್ಟು ಇರ್ತದೋ ಅಷ್ಟು ಹೆಂಗಸರಿಗೆ ಇರಲಿಲ್ಲ. ನನ್ನ ಅಜ್ಜಿ ಒಬ್ಬರೇ ಮಗಳು, ಅವರಿಗೊಬ್ಬರು ಅಣ್ಣ, ಅಣ್ಣ ಮತ್ತು ತಂಗಿ. ಹಾಗಾದರೆ ಎರಡು ಪಾಲು, ಅದರಲ್ಲಿ ನನ್ನ ಅಜ್ಜಿಗೂ ಪಾಲಿತ್ತಲ್ವ. ಅವರು ಅದನ್ನು ಏನು ತಗೊಳ್ಳದೆ ಬರೇ ಅನ್ನದಾನವನ್ನು ಇಲ್ಲಿ ಎಲ್ರಿಗೂ ಮಾಡ್ತಾಯಿದ್ರು. ಆವಾಗ ಆ ಟೈಮಲ್ಲಿ ಇಲ್ಲಿ ಒಂದು ಸಲ ದೊಡ್ಡ ನೆರೆ ಬಂತಂತೆ. ನೆರೆ ಬರುವಾಗ ಎಲ್ಲ ಇಡೀ ಮಂಜೇಶ್ವರದ ಊರು ಮುಳುಗಿ ಹೋಗಿದೆ. ಇವರು ಸಾಧು ಸಾಧು ನೆರೆ ಬರ್ತಾ ಇದೆ, ಮನೆ ಮುಳುಗ್ತದೆ, ಏನು ಮಾಡೋದು ಅಂತ ಓಡಿ ಅವರ ಕಾಲಿಗೆ ಬಿದ್ದು ಕೇಳಿದ್ರಂತೆ. ಆವಾಗ ಇವರು ಕೆಳಗೆ ಬಂದು ಈ ನದಿ, ಈ ನದಿಗೆ ಮಣಿಕರ್ಣಿಕಾ ಅಂತ ಹೆಸರು. ಈ ಮಣಿಕರ್ಣಿಕಾ ನದಿ ಹತ್ರ ಬಂದು ಅವರ ಒಂದು ಮೂಗಿನ ಹೊಳ್ಳೆಯನ್ನು ಮುಚ್ಚಿ ಇನ್ನೊಂದು ಮೂಗಿನಿಂದ ಎಲ್ಲ ನೀರನ್ನು ಬಿಟ್ಟಿದ್ದಾರಂತೆ. ಇದು ನನ್ನ ಅಜ್ಜಿ ನಾವು ಚಿಕ್ಕದಿರುವಾಗ ನಮಗೆ ಹೇಳಿದ, ಅವರು ನೋಡಿದ ವಿಷಯಗಳು. ಇವರ ಮೂಗಿನಿಂದ ಯಾವ ಥರ ನೀರು ಹೊರಗೆ ಬರ್ತಾ ಇತ್ತು ಆ ಥರ ನದಿಯಲ್ಲಿ ನೀರು ಕೆಳಗಡೆ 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 ಹೋಗಿ ನದಿ ಸಮಾಧಾನವಾಗಿ ಹರಿಲಿಕ್ಕೆ ಶುರುವಾಯ್ತಂತೆ. ಇದು ನಮ್ಮ ಅಜ್ಜಿ ಹೇಳಿದ ವಿಷಯ. ಹೀಗೆ ಎರಡು ಎರಡು ವರ್ಷ ಇದ್ದವರು. ಅದರ ನಡುವೆಯಲ್ಲಿ ನನ್ನ ಅಜ್ಜಿಯ ಒಂದು ದೊಡ್ಡ ಮಗಳಿಗೆ ಹದಿಮೂರು ವರ್ಷ ಅಂತೆ ಆವಾಗ, ಅವರ ಮದುವೆಯನ್ನು ಇಲ್ಲಿ ಮಾಡಲಿಕ್ಕೆ ಇಲ್ಲಿಂದ ಅಲ್ಲಿವರೆಗೆ ಇದೆಲ್ಲ ಹಾಕಿ ಏಳು ದಿವಸದ ಮದುವೆ. ಆ ಮದುವೆಯಲ್ಲಿ ಕೆಲವೆಲ್ಲ ಇರ್ ಇರ್ತಾರಲ್ಲ ಪುಡಾರಿಗಳು, ಸಾಧುವನ್ನು ಪರೀಕ್ಷೆ ಮಾಡಲಿಕ್ಕೆ ಬಂದ್ರಂತೆ. ಬಂದು ನೀನು ಹೊಗೆ ಸೊಪ್ಪು ತಿನ್ನಬೇಕು ನಾವು ಕೊಟ್ಟದ್ದು ಅಂತ ಹೇಳಿ ಇವರ ಹಿಂದೆ ಬಿದ್ದರು. ಆಗ ಅವರು ಹೇಳಿದ್ರಂತೆ ಸಾಧು ನಿತ್ಯಾನಂದರು, ನೋಡು ನಾನು ನೀವು ಕೊಟ್ಟ ಹೊಗೆ ಸೊಪ್ಪು ತಿಂತೇನೆ, ಆದರೆ ಅದರ ಪರಿಣಾಮ ಮತ್ತೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಆಗ ಒಬ್ಬರು ಅಪ್ಪಯ್ಯ ಆಳ್ವ ಅಂತೇಳಿ ಒಬ್ಬರು ಬಂದು, ಆಹಾ ನಾವೇನಿದ್ರು ನೋಡ್ತೇವೆ, ನೀನು ತಿನ್ನು ಅಂತ ಹೇಳಿದ್ರಂತೆ. ಆವಾಗ ಅವು ಇವರ ಹತ್ರ ಬಂದು ಹೊಗೆ ಸೊಪ್ಪಿನ ಉದ್ದ ಉದ್ದ ಏಳು ಎಂಟೋ ಆ ಹೊಗೆ ಸೊಪ್ಪನ್ನು ಉದ್ದ ಉದ್ದ ಇಷ್ಟಿಷ್ಟುದ್ದ ಇರ್ತದಲ್ವ, ಅದನ್ನು ಕೊಟ್ಟರು. ಇವರು ತಿಂದರು. ಇವರು ತಿಂತಾ ಹೋದಾಗೆ ಅವನ ಅಲ್ಲಿ ವಾಂತಿ ಮಾಡ್ತಾ ಹೋದ, ಅಡ್ಡ ಬಿದ್ದ, ಅವನ ಪ್ರಾಣ ಹೋಗ್ಲಿಕ್ಕಾಯ್ತು. ಆವಾಗ ಎಲ್ಲರೂ ಬಂದು ಬೇಡಿದ್ರಂತೆ, ತಪ್ಪಾಯಿತು ತಪ್ಪಾಯಿತು ಅಂತ. ಆಗ ಈಗ ಟೈಮ್ ಮೀರಿ ಹೋಯಿತು, ನನ್ನಿಂದ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇವರು ಹೇಳಿದ್ರಂತೆ. ಆವಾಗ ಅವನನ್ನು ಮತ್ತೆ Mangalore ಆಸ್ಪತ್ರೆಗೆ ಕೊಂಡೋಗ್ಲಿಕ್ಕೆ ಆದೀತು ಹೇಳುವಾಗ ವಿಟ್ಲ ದಾರಿಯಾಗಿ ಮಂಗಳೂರಿಗೆ ಹೋಗಬೇಕು. ಆ ವಿಟ್ಲ ದಾರಿಯಾಗಿ ಮಂಗಳೂರಿಗೆ ಹೋಗುವಾಗ ಅವರನ್ನು ಚಾಪೆಯಲ್ಲಿ ಸುತ್ತಿ ಅರ್ಧ ದಾರಿಯಲ್ಲಿ ಕೊಂಡೋಗುವಾಗ ಅರ್ಧ ದಾರಿಯಲ್ಲಿ ಕೊಂಡೋಗುವಾಗ ಅವರು ಅವರದ್ದು ಅಂತ್ಯ ಆಯಿತು. ಈ ಥರ ಅವರನ್ನು ಪರೀಕ್ಷೆ ಮಾಡುವ ಮಾಡಲಿಕ್ಕೆ ಬಂದವರದ್ದು ವಿನಾಶ ಹೀಗಾಯಿತು. ಆಮೇಲೆ ನನ್ನ ಅಜ್ಜಿಗೆ ಇಲ್ಲಿ ನಮ್ಮ ಮನೆಯ ಮುಂದೆ ದೊಡ್ಡ ತುಳಸಿಯ ಕಟ್ಟೆ, ಆ ಕಟ್ಟೆಯಲ್ಲಿ ಇವಾಗ ನೋಡಿ ಒಡೆದು ಈ ಔದುಂಬರ ಮರ ಬಂದಿದೆ. ಆಗ ಅವರು ಆ ತುಳಸಿ ಕಟ್ಟೆ ಸಾಧಾರಣ ಒಂದು ಇಷ್ಟು ಎತ್ತರ ಇತ್ತು, ನನ್ನಷ್ಟು ಎತ್ತರ. ಆ ಕಟ್ಟೆಯ ಕೆಳಗೆ ಕೂತ್ಕೊಂಡು ಅವರು ಜಪ ಮಾಡ್ತಿದ್ರಂತೆ. ಒಂದಿನ ನನ್ನ ಅಜ್ಜಿ ಕೇಳಿದ್ರಂತೆ, ಯಾಕೆ ನೀವು ಇಲ್ಲೇ ಕೂತು ಜಪ ಮಾಡ್ತೀರಾ ಅಂತೇಳಿ. ಆಗ ಅಜ್ಜಿಗೆ ಕೇಳಿದ್ರಂತೆ, ನಿನಗೆ ಏನಾಗಬೇಕು, ನಿನಗೆ ಎಷ್ಟು ದುಡ್ಡು ಬೇಕು, ಇಲ್ಲಿ ಉಂಟು, ಇಲ್ಲಿ ಒಂದು ಮಹಾ ಸಾಧಕಂದು ಅವನ ಇಲ್ಲಿ ಅಡಿಯಲ್ಲಿ ಸಮಾಧಿ ಉಂಟು, ನಿನಗೆ ದುಡ್ಡು ಬೇಕಾ, ಎಷ್ಟು ಬೇಕು ಎಷ್ಟು ಬೇಕು ಅಂತ ಕೇಳಿದ್ರಂತೆ. ನನ್ನ ಅಜ್ಜಿ ಹೇಳಿದ್ರಂತೆ, ನನಗೆ ದುಡ್ಡು ಬೇಡ, ನನ್ನ ಮರಿ ಮಕ್ಕಳು ಚೆನ್ನಾಗಿ ಸುಖವಾಗಿ ಬಾಳಿ ಒಳ್ಳೆ ರೀತಿಯಲ್ಲಿದ್ದರೆ ಸಾಕು ಅಂತೇಳಿ. ಈಗ ಅವರ ಇಚ್ಛೆಯಂತೆ, ನನ್ನ ತಾಯಿಯ ಆ ಅಜ್ಜಿಯ ಪ್ರಾರ್ಥನೆಯಂತೆ ಅವರ ಮೊಮ್ಮಕ್ಕಳು ಎಲ್ಲರೂ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಸಂಸಾರ ಮಾಡಿಕೊಂಡು ದೊಡ್ಡ ದೊಡ್ಡ ವಿದೇಶಕ್ಕೆ ಹೋಗಿ ಒಳ್ಳೆ ಹೆಸರುವಾಸಿಯಾಗಿ ಎಲ್ಲರೂ ಚೆನ್ನಾಗಿದ್ದಾರೆ. ನಾನು ಕೂಡ ನನ್ನ ಅಜ್ಜಿಯ ಒಂದು ಮಗನ ಸಂತಾನ. ಈಗ ನನ್ನ ಮೂರು ಮಕ್ಕಳು ಈ ದೇಗುಲವನ್ನು ಒಂದು ನಿರ್ಮಿಸಿದ್ದಾರೆ. ಅದು ತಾಯಿಯ ಇಚ್ಛೆಯಂತೆ, ಗುರುವಿನ ಸಂಕಲ್ಪದಂತೆ ಇದು ಒಂದು ದೇಗುಲ ಆಗಿದೆ, ತಾಯಿಯ ದೇಗುಲ. ಈ ದೇಗುಲದಲ್ಲಿ ಕಣ್ಣೀರು ಹಾಕಿ ಬೇಡಿ ಬಂದವರಿಗೆ ತಾಯಿ ಒಲ್ಲೆ ಅನ್ನೋದಿಲ್ಲ, ಏನು ಕೇಳಿದ್ರೂ ಕೊಡ್ತಾಳೆ. ಮನಸಾರೆ ಸೆರಗೊಡ್ಡಿ, ಇಲ್ಲದ್ರೆ ಕೈ ಚಾಚಿ ಕಣ್ಣೀರು ಕೊಟ್ಟು ಆ ತಾಯಿ ಹತ್ರ ಬೇಡಿದ್ರೆ ಅವಳು ಏನನ್ನೂ ಕೊಡ್ತಾಳೆ.
ನಾನು ಇಷ್ಟೇ ಹೇಳುದು, ನಾವು ಯಾ ಏನೂ ಮಾಡದಿದ್ರೂ ಪರವಾಗಿಲ್ಲ, ಆದರೆ ಗುರುವಿಗಾಗಲಿ ದೇವರಿಗಾಗಲಿ ನಿಂದನೆ ಮಾಡಬೇಡಿ. ಇಷ್ಟು ಹೇಳಿ ನಾನು ನಮ್ಮ ಅಜ್ಜಿಯ ಕಾಲದ ಕಥೆಯನ್ನು ನಿಮಗೆ ತಿಳಿಸಿ, ನಿಮ್ಮಿಂದ ಈಗ ನನ್ನ ಕಥೆ ಕೇಳಿದವರಿಗೆಲ್ಲ ಧನ್ಯವಾದ ಹೇಳ್ತಾ, ಈ ಮಾಧ್ಯಮದವರಿಗೆ ಕೂಡ ಧನ್ಯವಾದ ಹೇಳ್ತಾ.
ಮಂಜೇಶ್ವರದ ಮಣಿಕರ್ಣಿಕ ನದಿ ಕಿನಾರೆಯ ಸುಂದರ ಶಿಲಾಮಯ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ಶ್ರದ್ಧಾ ಭಕ್ತಿಯಿಂದ ನಡೆಯುತ್ತದೆ. ಇಲ್ಲಿ ಬರುವ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಶ್ರೀ ದೇವರಲ್ಲಿ ಪ್ರಾರ್ಥಿಸಿ ಪ್ರಸಾದ ಕೊಡುವ ಕ್ರಮ ಭಕ್ತಾದಿಗಳ ಸಂತೋಷಕ್ಕೆ ಕಾರಣವಾಗಿದೆ. ಕ್ಷೇತ್ರದಲ್ಲಿ ಹರಕೆ ಹೊತ್ತು ಸಿದ್ಧಿಸಿಕೊಂಡ ಅದೆಷ್ಟೋ ಭಕ್ತರು ತಮ್ಮ ಮನದಾಳದ ಸಂತೋಷವನ್ನು ಈ ರೀತಿ ಹಂಚಿಕೊಳ್ಳುತ್ತಾರೆ.
ಕೇಳು, ಎನ್ನ ಅವ್ವನಿಗೆ ಸ್ವಲ್ಪ ದೂರ ಕಿವಿ ಕೇಳು. ಓ ತಾಯೇ, ಎನ್ನ ಮಾಂಗಲ್ಯ ಸರಿಪಡಿಸಿಕೊಡು ತಾಯೇ, ಎನ್ನವನು ಬಾಳಬೇಕೆಲೋ ತಾಯೇ, ಎನ್ನವನು ಬಾಳಬೇಕೆಲೋ ತಾಯೇ, ಸರಿಯಾಗಿಸು ಅವನ. ಕರೆಕೊಂಡು ಬರವೆ ಈ ನಡೆಯೊಳಗ, ಕರೆಕೊಂಡು ಬರವೆ ಈ ನಡೆಯೊಳಗ, ಅವನಾಗಿಯೇ ಬರುವನು ತಾಯೇ. ಹೇಳು, ಕರಕೊಂಡು ಬರುವೆ ತಾಯೇ. ಆಯ್ತು, ಇದವನಿಗೆ ಕೊಡು ಇವತ್ತು, ಆಯ್ತಾ? ಸರಿಯೇ ಆಗಲಿ. ಓ ಧನ್ವಂತರಿ, ನಿನ್ನನ್ನು ಆವಾಹಿಸುತ್ತಿದ್ದೇನೆ. ಹೇಳಿ, ಯಾರಿಗೆ? ಮಗನಿಗೆ. ಮುತ್ತಜ್ಜಿಯ ನೀನು? ಆಯ್ತು. ಸಿಹಿ ಹಂಚುವವಳಾಗು ನೀ, ಸಿಹಿ ಹಂಚುವವಳಾಗು ನೀ. ಆಯ್ತು, ಸ್ವೀಕರಿಸಿದ್ದೇನೆ, ಸ್ವೀಕರಿಸಿದ್ದೇನೆ, ಸ್ವೀಕರಿಸಿದ್ದೇನೆ. ಉತ್ತರೋತ್ತರ ಬಾಳಲಿ. ಕರಕೊಂಡು ಬಾ ಮುಂದಿನ ಪರ್ವದೊಳಗ ಇನ್ನೋರ್ವ ಕಂದನನ್ನ ಹಂಚಿದ ಸಂಕೇತ ತೋರ್ಪಡಿವಳವಳು ಎತ್ತಿಕೊಂಡು ಬರುವವಳಾಗು. ಓ ಮುತ್ತಜ್ಜಿ, ಹೋಗು.
ಹೇಳಿ,
ಈ ಕ್ಷೇತ್ರಕ್ಕೆ ಬಂದಾಗ ತುಂಬ ಸಂತೋಷ ಆಗ್ತದೆ. ನಾವು ಮನಸ್ಸಿನಲ್ಲಿ ನೆನೆಸಿದೆಲ್ಲ ಆಗ್ತದೆ, ಆಗಿ ಆಗ್ತದೆ ಅಂತ ತುಂಬ ಇನ್ನೂ ಸಹ ಖುಷಿ ಆಗ್ತದೆ. ಬಂದು ನನಗೆ ನನ್ನ ಮಗನಿಗೆ ತುಂಬ ವರ್ಷ ಆಗಿ ಮಕ್ಕಳಾಗಿರಲಿಲ್ಲ.
ನಿಮಗೇನಾಯ್ತಮ್ಮ?
ಇಲ್ಲಿ ಬಂದು ಕೇಳಿದ ಮೇಲೆ ಆಗ್ತದೆ ಅಂತ ಅಂದರು. ಮರು ವರ್ಷವೇ ಮಗು ಆಗಿದೆ. ಇವತ್ತು ಈಗ ಮಗುವಿಗೆ ಐದು ತಿಂಗಳಾಗಿದೆ. ಹಾಗೆ ಸಂತೋಷದಲ್ಲಿ ಇದ್ದೇವೆ ನಾವು. ನನ್ನ ಮಕ್ಕಳಿಗೂ ಸಹ ತುಂಬ ಕಷ್ಟದಲ್ಲಿದ್ದರು, ಈಗ ಎಲ್ಲ ಕಷ್ಟ ಎಲ್ಲ ಹೋಗಿ ಖುಷಿಯಲ್ಲಿದ್ದಾರೆ. ಇಲ್ಲಿ ಬಂದದ್ದು ಜನ ಎಲ್ಲರೂ ಸಂತೋಷದಿಂದ ಹೋಗ್ತಾರೆ. ಕೇಳಿದ್ದೆಲ್ಲ ಸಿಗ್ತದೆ, ಆಗ್ತದೆ. ಹಾಗೆ ಖುಷಿಯಲ್ಲಿದ್ದೇವೆ ಎಲ್ಲ.
ರಡ್ಡ್ ವರ್ಷಗ್ ದುಂಬು ಇಡೆ ಬತ್ತಿತ್ತ ಇಂಚನೆ ಒಂಜಿ ಜನ ಪಂಡೇರ್ ಎಂಕಲ್ಡ ಇಡೆ ಎಂಕ್ಲೆಗ್ ಜೋಕುಲು ಆವೊಂದಿಜ್ಜಾಂಡ್ ಅಂಚಾದ್ ಮರ್ದ್ ಮತ್ತ ಮತ್ತ ಇಂಜಿನಲ ಆಯಿಜಿ. ಐರ್ದ್ ಬೊಕ್ಕ ಎಂಕಲ್ನ ಇಲ್ಲಿ ಕೈತಲ್ದಿಲ್ಲ ಪಂಡೇರು ಇಂಚ ಇಂಚ ಪೋಲೆ ಇಡೆಗ್ ಬಲೆ ಅಂದ್. ಅಂಚ ಬತ್ತ ಬತ್ತದು ತೂದನಾಗ ಮುಲ್ಪ ಪಂಡೇರು ಎಡ್ಡೆಡ್ ಆಪುಂಡು ಪಂಡೇರು. ತೂನಾಗ ಎಂಕ್ ಖಾಲಿ ನಲ್ಪ ದಿನಟೆ ಎಂಕ್ಲು ಮಲ್ ಪಂಡಲ್ ನಲ್ಪ ದಿನಟೆ ಎಂಕ್ಲೆ ಗೊತ್ತಾಂಡ್ ಗುಡ್ ನ್ಯೂಸ್ ತಿಕ್ಕಂದು. ಐರ್ದ್ ಕಂಜ ಈ ಥರ ಬಾಲೆಗ್ ರಡ್ಡ್ ವರ್ಷ ಒಂದು ಬತ್ತಂಡು ಎಡ್ಡೆಡುಲ್ಲ ಬಾಲೆಗ್ಲ ಅಂಚನೆ ಎಂಕ್ಲು ಇತ್ತೆ ವರ್ಷ ಪ್ರತಿ ಬತ್ತದು ಸೀರೆ ಕೊರೊಂದುಲ್ಲ ಅಮ್ಮಗೆ ವರ್ಷ ವರ್ಷ ಬರೋಂದೇ ಉಲ್ಲ ಇಡೆಗ್. ಅಂಚಾದ್ ಮುಲ್ಪದ ಎಡ್ಡೆ ಉಂಡು ಮಾತೆರ್ಲ ದಾಲಂದಿಜ್ಜಿ ಎಡ್ಡೆ ನೆಟ್ ಬತ್ತದು ಪ್ರಾರ್ಥನೆ ಮಂತುಂಡ ಖಂಡಿತವಾದಲ ಎಂಕ್ಲೆಗ್ ಫಲ ತಿಕ್ಕುದುಂಡು. ನಾಕ್ಲ ಏತೋ ಜನಕ್ಕೆ ತಿಕ್ಕೊಂದು ಯಾನ್ಲ ಪನ್ಪೆ ಮಾತೆರ್ಲ ಬಲೆ ದೇವಸ್ಥಾನ.
ಮಹಾಪೂಜೆ ಪ್ರಸಾದ ವಿತರಣೆಯ ಬಳಿಕ ಶ್ರೀ ಕ್ಷೇತ್ರದಲ್ಲಿ ಒಂಬತ್ತು ದಿನವೂ ಅನ್ನದಾನ ನಡೆಯುತ್ತದೆ. ಅಕ್ಟೋಬರ್ ಏಳರಂದು ಶ್ರದ್ಧಾ ಭಕ್ತಿಯ ಚಂಡಿಕಾ ಯಾಗಕ್ಕೆ ಅಪಾರ ಸಂಖ್ಯೆಯ ಭಕ್ತಾದಿಗಳು ಆಗಮಿಸುವ ನಿರೀಕ್ಷೆ ಇದೆ. ಮಂಜೇಶ್ವರದ ಶ್ರೀ ಮಂಗೇಶ ಮಹಾಲಕ್ಷ್ಮಿ ಶಾಂತದುರ್ಗಾ ಕ್ಷೇತ್ರದ ಬಗ್ಗೆ ತಿಳ್ಕೊಂಡಿದ್ದೇವೆ. ಇನ್ನೊಂದು ಕ್ಷೇತ್ರದ ಪರಿಚಯದ ಜೊತೆಗೆ ಮತ್ತೊಂದು ಮಠ ಮಂದಿರದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ವಂದನೆಗಳು.